ನಮಸ್ಕಾರ, ಸಾರಂಗಪಾಣಿ ಅಂತ ನಾನು ಪುರೋಹಿತರು. ನನಗೆ ಒಂದು ಮೈಯಲ್ಲಿ ಕೈ ಕಡ್ತಾ ಬರೋ ನೋವೆಲ್ಲ ಬರ್ತಾಯಿತ್ತು, ನರ್ವ ನರ್ವೆಲ್ಲ ನರ್ವು ಇದಾಗ್ತಾಯಿತ್ತು, ನರ್ವ್ ವೀಕ್ನೆಸ್ ಇತ್ತು ಡಾಕ್ಟ್ರ್ ಹೇಳಿದರು.
ನೋಡ್ಕೊಂಡು ಹೇಳಿ ಅದನ್ನು.
ಸುಮಾರು ಔಷಧಿಗಳು ಹೊರಗಡೆ ಅಲೋಪತಿಗಳು ತಿಂದಿದ್ದೆ, ಅದು ಭಾಳ ತೊಂದರೆ ಆಗ್ತಿತ್ತು ಅದರಿಂದ. ಆಮೇಲೆ ನಾವು ಟಿ ವಿನಲ್ಲಿ ನೋಡಿದ್ವು, ಇದರಲ್ಲಿ ವಾಟ್ಸಪ್ಪಲ್ಲಿ ನೋಡಿ ಗುರುಗಳ ಬಗ್ಗೆ ತಿಳಿದು ಅದನ್ನು ನೋಡಿ ಇಲ್ಲಿ ಬಂದು ಅವ್ರನ್ನ ಮೀಟ್ ಮಾಡಿ ಅವ್ರನ್ನ ಸಲಹೆ ಕೇಳಿದಾಗ ನೀವು ಟ್ರೀಟ್ಮೆಂಟ್ ತೊಗೊಳ್ಳಿ ಇಲ್ಲಿ ಅಂತ ಹೇಳಿದ್ರು ಅವರು. ಅದ್ರ ಪ್ರಕಾರ ಒಂದು ಎಲ್ಲ ನಾಡಿ ನೋಡಿ ಅವರು ಹೀಗಿದೆ ಅಂತ ಹೇಳಿ ನನ್ನ ತೊಂದರೆಗಳು ಹೇಳಿದ್ದೆ. ಅದರ ಪ್ರಕಾರ ಔಷಧಿಗಳು ಕೊಟ್ಟಿದ್ದರು. ಒಂದು ತಿಂಗಳು ತೊಗೊಂಡೆ, ಪರ್ಸೆಂಟೇಜು ಒಂದು ಐವತ್ತು ಪರ್ಸೆಂಟ್ ಕಮ್ಮಿ ಆಗಿತ್ತು ಅವಾಗ. ಆಮೇಲೆ ಹೇಳಿದೆ, ಈಗ ಸ್ವಲ್ಪ ತೊಗೊಳ್ಳಿ ನೀವು, ಇಂಪ್ರೂವ್ ಆಗುತ್ತೆ. ಸೊ ಈ ಸೆಕೆಂಡ್ ಬಂದು ಸೆಕೆಂಡ್ ಮಂತು ನಾನು ತೊಗೊಂಡು ಥರ್ಡ್ ಟೈಮ್ ಆ್ಯಕ್ಚುಲಿ ಬರ್ತಾ ಇರೋದು. ಸೊ ಅದು ತೊಗೊಂಡ್ಮೇಲೆ ಈಗಿನ ಕಂಡೀಷನ್ ನನಗೆ ಆ್ಯಕ್ಚುಲಿ ನನಗೆ ಇದು ಪ್ರೋಸ್ಟೇಟ್ ಗ್ಲ್ಯಾಂಡ್ಸ್ ಬೇರೆ ಇದಾಗಿತ್ತು ಮೈಲ್ಡಾಗಿ, ಅದು ಕೂಡ ಇಂಪ್ರೂವ್ ಆಗ್ತಾಯಿತ್ತು. ಲಾಸ್ಟ್ ಟೈಮ್ ಫಿಫ್ಟಿ ಪರ್ಸೆಂಟ್ ಆಗಿತ್ತು, ಈ ಸಲ ಫುಲ್ಲು ಇದಾಗಿ ಡಾಕ್ಟ್ರು ನೋಡಿದ್ರು ಅವರು, ಅದನ್ನು ಹೇಳಿದ್ರು. ಮತ್ತು ಕಾಲದೊಂದು ಸ್ವಲ್ಪ ಚುಚ್ಚೋದು ಹಾಗೆ ಇತ್ತು, ಚುಚ್ಚು ಸ್ವಲ್ಪ ಕಮ್ಮಿ ಆಯಿತು ಅದನ್ನು, ಬಟ್ ಸ್ಟಿಲ್ ಈಗ ಯಾವಾಗಲೂ ಒಂದೊಂದು ಸಲ ಚುಚ್ತಾಯಿತ್ತು. ಸೊ ಅದಕ್ಕೋಸ್ಕರ ಈಗ ಮತ್ತೆ ಬಂದಿದ್ದೆ ನಾನು. ಸೊ ಮೈ ಕೈ ಕಡ್ತಾ ಸ್ವಲ್ಪ ಇತ್ತು, ಅದಕ್ಕಾಗಿ ಔಷಧಿಗಳು ಕೊಡ್ತೀನಿ ಅಂತ ಎಲ್ಲ ಕೊಟ್ಟು ಔಷಧಿಗಳು ಕೊಟ್ಟಿದ್ದಾರೆ. ಇದೊಂದು ಈ ತಿಂಗಳು ತೊಗೊಳ್ಬೇಕು. ಆದರೆ ಆ್ಯಸ್ it is ನನಗೆ ಆರೋಗ್ಯದಲ್ಲಿ ಇಂಪ್ರೂವ್ ಆಗಿದೆ. ಅದೇ ಒಂದು ನಂಬಿಕೆಯಲ್ಲೇ ನಾನು ಬಂದಿದ್ದೆ. ಯಾಕೆಂದರೆ ಬೇರೆ ಅಲೋಪತಿಗಳು ತೊಗೊಂಡ್ರೆ ಸೈಡ್ ಎಫೆಕ್ಟು ಅದು ಇದೆಲ್ಲ ಇರುತ್ತೆ, ಇಲ್ಲ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನಾವು ತೊಗೊಳ್ಳೋದು ಸುಲಭ, ಅದು ಈಸಿಯಾಗಿ ತೊಗೋಬೋದು. ಲೇಪ ಕೂಡ ಭಾಳ ಈಸಿ ಇದೆ. ಒಂದು ತಿಂಗಳು ಆಯಿಲ್ ಬೇರೆ ಕೊಟ್ಟಿದ್ದರು, ಅದರಿಂದ ಎಲ್ಲ ಅನುಕೂಲ ಆಯಿತು. ಒಂದು ಬಾಕಿ ಹೊಟ್ಟೆ ಇದು ಹಸಿವು ಹೊಟ್ಟೆ ಇದೆಲ್ಲ ಇತ್ತು ಅವಾಗ, ಜೀರ್ಣಶಕ್ತಿ ಇರಲಿಲ್ಲ, ಹೊಟ್ಟೆಯಲ್ಲಿ ಉರಿ ಬರ್ತಾಯಿತ್ತು, ಎಲ್ಲವೂ ಈಗ ಕಮ್ಮಿ ಆಗಿದೆ, ರಿಲೀಫ್ ಸಿಕ್ಕಿದೆ ಗುರುಗಳ ಇದರಿಂದ ಚೆನ್ನಾಗಿದೆ, ಪರವಾಗಿಲ್ಲ. ಇದೊಂದು ತಿಂಗಳು ಸ್ವಲ್ಪ ತೊಗೊಳ್ಬೇಕು ಔಷಧಿ, ಚೆನ್ನಾಗೈತೆ ಅಂತ ನಂಬಿಕೆ ಇದೆ. ನಂಬಿಕೆ ಮೇಕೆ ಇರಬೇಕು ಇದರಲ್ಲಿ. ನಾನು ಮೊದಲಿಂದು ಮನೆಯಲ್ಲಿ ನನ್ನ ಫಿಟ್ನೆಸ್ ಕಾಯ್ಕೊಂಡು ಬರ್ತಾಯಿದ್ದೆ. ಬೆಳಗಿನ ಚಿಕ್ಕ ವಯಸ್ಸು ಇಪ್ಪತ್ತೈದು ಮೂವತ್ತು ವಯಸ್ಸಿನಿಂದಲೂ ನಾನು ಸುಮಾರು ಜನರಲ್ಲಾಗಿ ಕೈ ಆಡಿಸಿ ಕಾಲೆಲ್ಲ ಮಾಡಿ ಎಕ್ಸಸೈಸ್ ಮಾಡ್ತಾಯಿದ್ದೆ ನಾನು ಆಗಲಿಂದು. ಎಲ್ಲೇ ಹೋದರೂ ಅವ್ರಿಗೆ ಹೇಳೋರು, ನೀವು ಫಿಟ್ನೆಸ್ ಈ ಏಜಲ್ಲಿ ಏಯ್ಟಿ ಟೂ ನೀವು ಇಷ್ಟು ಇದನ್ನು ಕಾಯ್ತಾ ಇದೆ ಹೇಗೆ ಅಂದರು. ಹೀಗಿದೆ ಹೀಗೆ ಅಂತ ಹೇಳಿದ್ದೆ. ನಾ ಇಲ್ಲಿ ಗುರುಗಳು ಇದಕ್ಕೆ ಆಸ್ಪತ್ರೆಗೆ ಬಂದು ಕೂಡ ಅವರು ಕೆಲವು ಯೋಗಗಳನ್ನ ಹೇಳಿಕೊಟ್ರು. ಅದ್ರ ಜೊತೆಗೆ ನಾನು ಸೂರ್ಯ ನಮಸ್ಕಾರ ಎಲ್ಲ ಮಾಡ್ತಲೇ ಇದ್ದೆ. ಇಂಥದ್ದು ಕೆಲವು ಇದು ಆಸನ ಆಮೇಲೆ ಇವೆಲ್ಲನೂ ಮಾಡ್ತಾ ಮಾಡ್ತಾಯಿದ್ದೀನಿ ಈಗಲೂ ಕೂಡ. ಅದರಿಂದ ಅನುಕೂಲ ಆಗಿದೆ. ಜನರಲ್ ಐಟಮು ಸೊಂಟ ನೋವು ಗಿಂಟ ನೋವೆಲ್ಲ ಬಂದರೂ ಕೂಡ ಅದೆಲ್ಲ ಏನಿಲ್ಲ ಈಗ, ಇಂಪ್ರೂವ್ ಆಗಿ ಸ್ವಲ್ಪ ಶಕ್ತಿ ಬಂದಿದೆ ಕೈ ಕಾಲುಗಳೆಲ್ಲ ಯೋಗದಿಂದ. ಯೋಗ ಬಲ ಸಿಕ್ಕಿದೆ ಅಂತ ಹೇಳಬಲ್ಲೆ ನಾನು. ಅವರು ಚೆನ್ನಾಗಿ ಹೇಳ್ಕೊಟ್ಟಿದ್ರು ಟಿ ಇದು ಕೂಡ, ಅದರಿಂದ ಚೆನ್ನಾಗಿದೆ ಅಂತ.